ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಹೇಗಿದ್ದೀರಾ ಎಲ್ಲರೂ? ಈ ಒಂದು ವಿಡಿಯೋದಲ್ಲಿ ನನ್ನ ಅನಿಸಿಕೆ ಹಂಚ್ಕೋಬೇಕು ಅಂತ ಇದ್ದೀನಿ. ಯಾವುದ್ರ ಬಗ್ಗೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುನ್ನ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ Reiki ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಈಗಷ್ಟೇ ಒಂದು ಪ್ರಶ್ನೆಯನ್ನ ಕೇಳಿದ್ರೆ ಹೇಳಿ ಸರ್.
ಮೇಡಮ್, ಒಂದೇ ಒಂದು ಪ್ರಶ್ನೆ ಅಂದು ಅದು ವೈಯಕ್ತಿಕ ಪ್ರಶ್ನೆ. ಅದೇನಂತಂದ್ರೆ, ಕಳೆದ ಬಾರಿ ನಾವು ಬೆಂಗಳೂರಿನಲ್ಲಿ ಒಂದು Reiki ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೊ ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು, ಮತ್ತೆ ಮುಂದೆ ಬೆಂಗಳೂರಿನಲ್ಲಿ ಯಾವಾಗ ಈ ನೇರ Reiki ದೀಕ್ಷೆ ಮತ್ತು ತರಬೇತಿ ಕಾರ್ಯಕ್ರಮ ನಡೆಯುತ್ತೆ, ಡೇಟು ಮತ್ತೆ ಟೈಮಿಂಗ್ಸ್ ಇದನ್ನ ನೀವು ಅನೌನ್ಸ್ ಮಾಡ್ತೀರಾ?
ಖಂಡಿತ. ಈ ಒಂದು ನೀವು ಕೇಳಿದ್ರಿ. ಸೊ ಲಾಸ್ಟ್ ಮಂತ್ ಹದಿನಾರನೇ ತಾರೀಕು ಪ್ರಪ್ರಥಮ ಬಾರಿಗೆ ಬೆಂಗಳೂರಿನ ಹೃದಯ ಭಾಗವಾದಂತಹ ಮಲ್ಲೇಶ್ವರಮಲ್ಲಿ ನಾವು ನೇರ Reiki ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಅದರ ಅನಿಸಿಕೆ ಅದ್ಭುತ. ಕಾರಣ, ನಮಗೆ ಬೆಂಗಳೂರಲ್ಲಿ ಹೋಗಿ ನಾವು ಒಂದು Reiki ದೀಕ್ಷಾ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂತಹ ಆಸೆ ಹಂಬಲ ಯಾವುದು ಕೂಡ ಇರಲಿಲ್ಲ. ಕೆಲವೊಂದು ವಿದ್ಯಾರ್ಥಿಗಳು ಬೆಂಗಳೂರಿಂದ ನಾವು Reiki ದೀಕ್ಷಾ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಂತಹ ಕೆ ಆರ್ ಪೇಟೆಗೆ ಬಂದು ಇಲ್ಲಿ Reiki ದೀಕ್ಷಾ ಕಾರ್ಯಕ್ರಮವನ್ನ ದೀಕ್ಷೆಯನ್ನ ಪಡೆಯುವಂಥದ್ದು, ಆ ಕ್ಲಾಸ್ಗಳಿಗೆ ಅಟೆಂಡ್ ಮಾಡಿದಾಗ ಅವ್ರು ಹೇಳ್ತಿದ್ದಂತಹ ಒಂದು ಮಾತುಗಳು ನನ್ನನ್ನು ಪದೇ ಪದೇ ಕಾಡ್ತಾ ಇತ್ತು. ಮೇಡಮ್, ನಮ್ಗೆ ತುಂಬಾ ದೂರ ಆಗುತ್ತೆ, ನಾವು ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ, ದಯವಿಟ್ಟು ಮೇಡಮ್ ಬೆಂಗಳೂರಿನಲ್ಲಿ ನೀವು ಕ್ಲಾಸ್ಗಳು ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ, ನಮ್ಮಂಥ ಎಷ್ಟೋ ಜನಗಳಿಗೆ ಅನುಕೂಲ ಆಗುತ್ತೆ. ಈ ಒಂದು ಮಾತನ್ನ ಪದೇ ಪದೇ ಕೇಳ್ತಾನೆ ಇದ್ರು. ಆ ಮತ್ತೆ ಹಲವಾರು ಜನ ಕಾಲ್ ಮಾಡಿದವರು, ಮೇಡಮ್ ನನಗೆ ಆನ್ಲೈನಲ್ಲಿ ತಗೊಂಡ್ರೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಆದರೆ ನಾವು ಬೆಂಗಳೂರಿನಲ್ಲಿ ಇರುವಂಥದ್ದು, ಬೆಂಗಳೂರು ಸುತ್ತಮುತ್ತ ಇರುವಂಥದ್ದು, ಇಲ್ಲೇ ಎಲ್ಲಾರು ಆದರೆ ಬರಬಹುದು, ಬಟ್ ನಾವು ನೇರವಾಗಿ ಇಲ್ಲಿಂದ ಅಲ್ಲಿಗೆ ಬರ್ಲಿಕ್ಕಾಗಲ್ಲ. ಸೊ ಬೆಂಗಳೂರಿನಲ್ಲಿ ಆದರೆ ಯಾವ್ದಾದ್ರು ಒಂದು ಕಾರಣವನ್ನಾದರೂ ಕೊಟ್ಟು ಬರಬಹುದು ಮನೆಗೆ, ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದ. ಆ ಎಲ್ಲ ಅದ್ಭುತ ಚೈತನ್ಯಗಳಿಗಾಗಿ ಒಂದು Reiki ದೀಕ್ಷಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ಅದರ ಬಗ್ಗೆ ಒಂದು ನನ್ನ ಕೆಲವೊಬ್ರು ಅನ್ಕೋ ಹೇಳ್ತಾ ಇರ್ತಾರೆ, ನಾವ್ ಅನ್ಕೊಂಡಿದ್ದು ಯಾವುದು ನಡೆಯಲ್ಲ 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 ಅಂತ. ನೋಡಿ, ನಾವಲ್ಲಿ ಕ್ಲಾಸ್ ಮಾಡಬೇಕು ಅಂತಾನೆ ಅನ್ಕೊಂಡಿಲ್ಲ. ಜಸ್ಟು ಒಂದು ಆಡಿಟೋರಿಯಂನ ನೋಡ್ತೀವಿ, ಅಲ್ಲಿ ಹೋಗಿ ಜಸ್ಟ್ ಒಂದು ಇಬ್ರು ಮೂರು ಜನ ಕಾಲ್ ಮಾಡಿ ಕೇಳಿದ್ರು ಅನ್ನೋದಕ್ಕೋಸ್ಕರ ನನಗೆ ಗೊತ್ತಿಲ್ಲದ ರೀತಿ ನಾನು ಹೋಗಿ ಅಲ್ಲಿ ಒಂದು ಆಡಿಟೋರಿಯಂನ ನೋಡಿ ಎಲ್ಲ ಬುಕ್ ಮಾಡಿ ಬಂದಾಗ ನನ್ನ ವಿದ್ಯಾರ್ಥಿಗಳು ಕೂಡ ಅದನ್ನ ಅಪೋಸ್ ಮಾಡ್ತಾರೆ. ಕಾರಣ, ಯಾರೋ ಒಂದು ಇಬ್ರು ಮೂರು ಜನ ಹೇಳಿದ್ರು ಅಂತ ನೀವು ಆಡಿಟೋರಿಯಂ ಬುಕ್ ಮಾಡ್ಕೊಂಡು ಇಲ್ಲೆಲ್ಲ ಇಷ್ಟೆಲ್ಲ ಇದು ಮಾಡ್ಕೊಂಡು ಮೇಡಮ್, ಇದು ಹೆವಿ ರಿಸ್ಕ್ ಅಂತ ಅನ್ನಿಸ್ತಾ ಇಲ್ವಾ? ಒಂದು ವೇಳೆ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಆದ್ರೆ ನನಗೆ ಇದ್ದಂತಹ ಸಮಯ ಕೇವಲ ಒಂದು ಇಪ್ಪತ್ತು ದಿನ, ಒಂದು ತಿಂಗಳು ಟೈಮ್ ಇರುತ್ತೆ. ಬಟ್ ಒಂದು ಕಾನ್ಫಿಡೆನ್ಸ್ ಇತ್ತು, ಖಂಡಿತ ನೀವು ಯಾರು ತಲೆ ಕೆಡಿಸ್ಕೋಬೇಡಿ, ಅಮ್ಮನವರೇ ಈ ಒಂದು ಅವಕಾಶವನ್ನ ಮಾಡುವಂತ ಪ್ರೇರಣೆಯನ್ನ ನೀಡ್ತಾ ಇದ್ದಾರೆ ಮೇಲೆ ಖಂಡಿತವಾಗ್ಲೂ ಅಲ್ಲಿ ನೀವೇನ್ ಅನ್ಕೊಂಡಿದ್ದೀರೋ ಆ ಆಡಿಟೋರಿಯಂಗೆ ಅಷ್ಟು ಜನ ಬಂದೇ ಬರ್ತಾರೆ, ತಲೆ ಕೆಡಿಸ್ಕೋಬೇಡಿ, ನೋಡೋಣ ಮಾಡೋಣ ಅಂತ ಹೋಗಿ ನೋಡಿ. ರೇಖಿನಲ್ಲಿ ಯಾವುದೇ ನಿರೀಕ್ಷೆ ಇಲ್ದಾನೆ ನಿಷ್ಕಲ್ಮಶ ಭಾವದಿಂದ ನಾವು ಏನನ್ನೇ ಅನ್ಕೊಂಡ್ರು ಯೂನಿವರ್ಸ್ ನಡೆಸುತ್ತೆ ಅನ್ನೋದಕ್ಕೆ ಅದೊಂದು ಜೀವಂತ ನಿದರ್ಶನ. Because ಅಲ್ಲಿ ಬಂದಂಥದ್ದು ಒಂದಿಬ್ರು ಮೂರು ಜನಕ್ಕೋಸ್ಕರ ನಾನು ಮಾಡಿದಂತಹ ಕಾರ್ಯಕ್ರಮ ನಮಗರಿವಿರದ ರೀತಿ ಇಡೀ ಆಡಿಟೋರಿಯಂ ಅವತ್ತು ಆ ಜನ ಸಂದಣಿ ತುಂಬಿತ್ತು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅಷ್ಟು ವಿದ್ಯಾರ್ಥಿಗಳು ರೇಖೆನ ಕಲಿಬೇಕು ಅನ್ನಂತಹ ಹಸಿವಿನಿಂದ ಬಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪ್ರತಿಯೊಬ್ಬ ಚೈತನ್ಯ ಶಕ್ತಿಗಳಿಗೂ ಮೊದಲಿಗೆ ಹೃದಯಪೂರ್ವಕವಾದ ಧನ್ಯವಾದ. ನೀವು ಹುಡುಕಿ ಬಂದಿದ್ದು ಗೀತಾ ಚಂದ್ರಶೇಖರ್ನಲ್ಲ, ಅದ್ಭುತವಾದ ಶಕ್ತಿಯನ್ನ. ಆ ಶಕ್ತಿ ಸಂಚಾರದಿಂದ ನಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ಆಗಬಹುದು. ನೋಡೋಣ, ಆ ಒಂದು ಅದ್ಭುತವಾದ ಮನಸ್ಥಿತಿ ನಿಮ್ಮೊಳಗಡೆ ಮೂಡಿದ ಕ್ಷಣನೇ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಬಂತು ಅಂತ ಅರ್ಥ. ಮತ್ತೆ ಅಲ್ಲಿ ಬಂದಂತಹ ಹಲವಾರು ವಿದ್ಯಾರ್ಥಿಗಳು ನನಗೆ ಕರೆ ಮಾಡಿ ಹೇಳುವಂಥದ್ದು, ಮೇಡಮ್ ನಾನು ದೀಕ್ಷೆ ತಗೊಂಡ ನಂತರ ನನ್ನ ಜೀವನದಲ್ಲಿ ತುಂಬಾ ಚೇಂಜಸ್ ಆಗಿದೆ, ದಿನನಿತ್ಯ ನಾನು ಅಭ್ಯಾಸದಲ್ಲಿದ್ದೀನಿ, ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾನೆ, ಎಷ್ಟು ಫ್ರಸ್ಟ್ರೇಷನ್ ಇಂದ ಹೊರಗಡೆ ಬಂದಿದ್ದೀನಿ. ಮತ್ತೆ ಹಲವಾರು ಜನ ಅವರ ವೈಯಕ್ತಿಕ ಅಭಿಪ್ರಾಯಗಳನ್ನ ನೀಡಿದಂಥದ್ದನ್ನ ಈ ನನ್ನ ಒಂದು ಚಾನಲಲ್ಲೇ ನನ್ನ ಒಂದು ಅದನ್ನ ಪ್ಲೇ ಕೂಡ ಮಾಡಿದ್ದೀನಿ. Reiki ತಗೊಂಡ್ಮೇಲೆ ಅವ್ರ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಯ್ತು, ಏನೆಲ್ಲ ಆಗ್ತಾ ಇದೆ. ಸೊ ನಾನು ನಂಬೇ ಇರಲಿಲ್ಲ, ಒಳಗಡೆ ಬಂದ್ಮೇಲೆ ನಂಬ್ದೆ. ಈ ಮೊದಲು ತುಂಬಾ ಎಷ್ಟು ಹಣಗಳನ್ನ ಕಳ್ಕೊಂಡಿದ್ದು, ಆದರೆ Reiki ಅನ್ನೋದೊಂದು ಅದ್ಭುತವಾದ ವಿದ್ಯೆ, ನಾವದನ್ನ ಬಿಲೀವ್ ಮಾಡ್ತೀವಿ. ಅಂತಹ ಜ್ಞಾನಿಗಳು, ವಿದ್ಯಾವಂತರು, ಒಳ್ಳೊಳ್ಳೆ ಉದ್ಯೋಗದಲ್ಲಿರುವಂಥವ್ರು, ವೃತ್ತಿನಲ್ಲಿರುವಂಥವ್ರು ಅದರ ಬಗ್ಗೆ ಅಷ್ಟು ಕೊಂಡಾಡ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಸಾರ್ಥಕ. ಒಬ್ಬ ಗುರುವಿನ ಜನ್ಮ, ಅವರ ವಿದ್ಯೆ ಅವರಂದುಕೊಂಡಂತೆ ಸರಾಗವಾಗಿ ಯಾವಾಗ ಜಿ ಎಲ್ಲರಿಗೂ ಕೂಡ ತಲುಪುತ್ತೆ, ಅಲ್ಲಿಗೆ ಆ ಗುರುವಿನ ಜನ್ಮ ಸಾರ್ಥಕ. ನಾನು ಅನ್ಕೊಂಡಿದ್ದೆ Reiki ಅನ್ನೋದು ಮನೆ ಮನೆಯಲ್ಲೂ ಕೂಡ ಹರಿಬೇಕು ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ. Reiki ಸಂಚಾರ ಮನೆ ಮನೆಯಲ್ಲೂ ಇರಬೇಕು ಅಂತ. ಅದರ ಮೊದಲ ಮೆಟ್ಟಿಲು ಈ ಒಂದು ನೇರ Reiki ದೀಕ್ಷಾ ಕಾರ್ಯಕ್ರಮ. ಈ ಮೊದಲು ಕೊಟ್ಟಿದೆ, ನಮ್ಮ ಊರಿನಲ್ಲೇ ಕೊಡ್ತಾ ಇದೆ. ಆದ್ರೆ ಬೆಂಗಳೂರಿನಂತಹ ನಗರಿಯಲ್ಲಿ ಹೋಗಿ ನಾವು ಆ ಭವನಗರದಲ್ಲಿ ಕೊಡ್ತೀವಿ ಅಂದ್ರೆ it is not easy. ಅಲ್ಲೂ ಕೂಡ ನನ್ನ ಅಮ್ಮನವರ ಪ್ರೇರಣೆ ಅತ್ಯದ್ಭುತ. ಅವರ ಒಂದು ಅನುಗ್ರಹದಿಂದ, ಅವರ ಆಶೀರ್ವಾದದಿಂದಲೇ ಆ ಕಾರ್ಯಕ್ರಮ ಅಷ್ಟು ಸರಾಗವಾಗಿ ತುಂಬಾ ಸಂತೋಷಕರವಾಗಿ ನಡೆದದಂಥದ್ದು. ಹಾಗೆ ಅಲ್ಲಿಗೆ ಬಂದಂತಹ ವಿದ್ಯಾರ್ಥಿ ಕೂಡ ತುಂಬಾ ಖುಷಿಯಿಂದ ಹೋದಂಥದ್ದು.
ಆಮೇಲೆ ನಾನು ಎಲ್ರಿಗೂ ಕೂಡ ಹೇಳಬೇಕು ಅಂತ ಅನ್ಕೊಳ್ಳೋದು, Reiki ಅನ್ನೋದು ನೀವು ಅನ್ಕೊಂಡಾಗಲ್ಲ, ಜಸ್ಟ್ ಇವತ್ತು ಬಂದ ತಕ್ಷಣ ನಾಳೆನೇ ನನ್ನ ಲೈಫ್ ಚೇಂಜ್ ಆಗುತ್ತೆ ಅಲ್ಲ. ಸಮಯವನ್ನ ಕೊಡಿ, ಸಾಧನೆಯನ್ನ ಮಾಡಿ. ದಿನನಿತ್ಯ ನಿಮ್ಮ ಶರೀರಕ್ಕೆ ಹೇಗೆ ಮೂರೊತ್ತು ಊಟ ಹಾಕ್ತೀರಾ ಅದೇ ತರ ಎರಡು ಟೈಮ್ Reiki ಎನರ್ಜಿ ಕನೆಕ್ಷನ್ಸ್ ಕೊಡುವಂಥದ್ದು ಮಾಡಿ. ನೀವೆಂತಹ ಚೈತನ್ಯ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಿಮ್ಮನ್ನ ಯಾರು ಬಂದು ಪ್ರೂವ್ ಮಾಡಬೇಕಾಗಿಲ್ಲ. ಅಲ್ಲಿ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ನಿಮ್ಮ ಹಸ್ತದಲ್ಲಾಗೋ ವೈಬ್ರೇಷನ್, ಆ ಎನರ್ಜಿ ಕನೆಕ್ಷನ್ಸ್ ಅದೇ ನಿಮ್ಮನ್ನ ಪರಿವರ್ತನೆ ಮಾಡುತ್ತೆ. ಮತ್ತೆ ಅಲ್ಲಿ ಬಂದಂಥವ್ರು ಎಲ್ಲರೂ ಅವ್ರ ಅಭಿಪ್ರಾಯಗಳನ್ನ ಹೇಳಿದಾಗ ಕೆಲವೊಬ್ರು ಹೇಳಿದ್ರು, ಅದಕ್ಕೂ ಕೂಡ ಮೊದಲು ಯಾರೋ ಈ ತರ ಫಸ್ಟ್ ಬೇರೆಯವ್ರ ಒಪಿನಿಯನ್ ಕೂಡ ಕೇಳಿದ್ರು. ಅದನ್ನ ಹೇಳುವಾಗ ಇದೆಲ್ಲ ಗಿಮಿಕ್ ಇರಬೇಕು, ಯಾರ ಹತ್ರನೂ ಹೇಳಿಸ್ತಾ ಇರ್ಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಅದು ಒರಿಜಿನಲ್ ಸತ್ಯ ಅಂತ ನಾನು Reiki ದೀಕ್ಷೆ ಪಡೆದ್ಮೇಲೆ ನನಗೆ ಗೊತ್ತಾಯ್ತು. ಸಾಕಲ್ವಾ ಸತ್ಯ? ಸತ್ಯ ಯಾವತ್ತು ಬೆಂಕಿ ಅಂತೆ, ಯಾರು ಬಚ್ಚಿಡಕ್ಕಾಗಲ್ಲ. ಅದು ತನ್ನಂತೆ ತಾನೇ ಅನಾವರಣ ಆಗುತ್ತೆ. ಅದರ ಪ್ರಕಾಶತೆ ಅನ್ನೋದು ಖಂಡಿತ ಹೊರಗಡೆ ಬಂದೇ ಬರುತ್ತೆ, ಬೆಳಕಿಗೆ ಬರಲೇಬೇಕು. ಸೊ ತುಂಬ ಖುಷಿ. ಯಾಕೆ ಅಂದ್ರೆ ಆಮೇಲೆ ಇಲ್ಲಿ ನಾನು ಮರೆಯೋ ಹಾಗಿಲ್ಲ, ನನಗೆ ಅದ್ಭುತವಾದ ಚೈತನ್ಯ ಶಕ್ತಿಗಳೇ ಅಂತ ಹೇಳ್ತೀನಿ. ಹಾಗೆ ಅದ್ಭುತವಾದ ಚೈತನ್ಯ ಶಕ್ತಿಗಳು, ಅದ್ಭುತವಾದ ಶುದ್ಧಾತ್ಮಗಳೇ ನನ್ನ ಶಿಷ್ಯರಾಗಿ ಬಂದಿರೋದಕ್ಕೆ, ಅಂಥವ್ರನ್ನ ಕೊಟ್ಟಿದ್ದಕ್ಕೆ ನಾನು universe ಕೂಡ ಧನ್ಯವಾದ ಹೇಳ್ತೀನಿ. ಮೊದಲಿಗೆ ನನ್ನ ಈ ಒಂದು Reiki ಕಾರ್ಯಾಗಾರದಲ್ಲಿ ನನಗೆ ಅದ್ಭುತವಾಗಿ ಸಾಥನ್ನ ಕೊಡುವಂತಹ ನನ್ನ ಅದ್ಭುತವಾದ ಶಿಷ್ಯ ಗಿರೀಶ್ ಅವರಿಗೆ, ಮತ್ತೆ ಆ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೋದಿಕ್ಕೆ, ಮತ್ತೆ ಎಷ್ಟೋ ವಿದ್ಯಾರ್ಥಿಗಳು ಮೇಡಮ್ ನಮ್ಗೆ ಬಂದ್ಮೇಲೆ ಎಷ್ಟೋ ಆನಂದವಾಗಿದೆ, ಇಲ್ಲಿ ಬಂದವ್ರಿಗೆಲ್ಲ ನೋಡಿ ನಾವು ಅಲ್ಲಿ ಬರೋ ಜನದ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ, ಬಂದವ್ರಿಗೂ ಕೂಡ ಒಂದು ಭೋಜನದ ವ್ಯವಸ್ಥೆ ಮಾಡುವಂತಹ ಸಹೃದಯಗಳು ನನ್ನ ಶಿಷ್ಯರುಗಳು. ನನ್ನದೇ ಅವರು ಅಲ್ಲಿ ರೇಖಿಯನ್ನ ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಅದೊಂದು ಆ ಒಂದು ಎಕ್ಸ್ಪೀರಿಯನ್ಸನ್ನ ಒಬ್ಬ ಗುರುವಾಗಿ ಅದು ಸೆಲೆಬ್ರೇಟ್ ಮಾಡ್ಬೇಕಷ್ಟೆ, ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಅಂತಂತಹ ಸಹೃದಯಗಳಿದ್ರು ನನ್ನ ಸ್ಟೂಡೆಂಟ್ಗಳು ಪ್ರತಿಯೊಬ್ಬರಿಗೂ ಕೂಡ. ಇವನ್ ಆ ಒಂದು ಕಾರ್ಯಕ್ರಮದಲ್ಲಿ ನನಗೆ ಸಾಥನ ನೀಡಿದಂತಹ ಎಲ್ಲ ಆತ್ಮಗಳಿಗೂ, ಎಲ್ಲ ಶುದ್ಧ ಆತ್ಮಗಳಿಗೂ, ಅಲ್ಲಿ ಬಂದಂತಹ ಚೈತನ್ಯಗಳಿಗೂ, ಮತ್ತೆ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದಂತಹ ಒಂದು ನಮ್ಮ ಗುಣ ಮೇಡಮ್ ಇರಬಹುದು, ಅಥವಾ ಅಲ್ಲಿ ನಮಗೆ ಒಂದು ತುಂಬ ಬೆನ್ನೆಲುಬಾಗಿ ನಿಂತಹ ಒಂದು ಶೋಭಾ ಮೇಡಮ್ ಇರಬಹುದು, ಅಥವಾ ವೀಣಾ ಮೇಡಮ್ ಇರಬಹುದು, ಎಲ್ಲರಿಗೂ ಅಷ್ಟೇ. ಏನು ಹೇಳೋದಕ್ಕೆ ಸಾಧ್ಯ ನಾನು ನಿಮಗೆಲ್ಲ? ಸೊ ಎಲ್ರಿಗೂ ಕೂಡ ಒಂದು ಹೃದಯಾಂತರಾಳದಿಂದ thanks. ನೀವೆಲ್ಲ ಮಾಡ್ತಾ ಇರೋದು Reiki ಸರ್ವಿಸ್. ಆ Reiki ಸರ್ವಿಸನ್ನು ಅಷ್ಟು ಖುಷಿಯಿಂದ ಮಾಡ್ತಾ ಇದ್ದೀರಾ. ನಿಮ್ಮನ್ನೆಲ್ಲ ನನ್ನ ವಿದ್ಯಾರ್ಥಿಗಳು ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. Because ನೀವು ಅದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತಲ್ಲ, Reiki ಅನ್ನೋದನ್ನ ಒಂದು ಹಬ್ಬದ ರೀತಿ ಮಾಡ್ತೀರಲ್ಲ, ನಿಜವಾದ ಹಬ್ಬ ಅಂದ್ರೆ ಅದೇನೆ. ನೀವು ಅದನ್ನ ಆ ರೀತಿ ನಡೆಸಿದ್ದು, ಮತ್ತೆ ನಮಗರಿವಿಲ್ಲದ ರೀತಿಯ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ಆ ಒಂದು ಕಾರ್ಯಕ್ರಮ ನಡೆದಿತ್ತು. ಬಂದವರೆಲ್ಲ ತುಂಬಾ ಖುಷಿಯಿಂದ, ತುಂಬಾ ಹೃದಯದಿಂದ ಹೋಗಿತ್ತು.
ಅದೊಂದು ಅದ್ಭುತ, ಅಮೇಝಿಂಗ್. ಸೊ ಆಮೇಲೆ ಇನ್ನೊಂದಲ್ಲಾಗುವಂಥದ್ದು, ಯಾಕೆಂದ್ರೆ ಆನ್ಲೈನಲ್ಲಿ ಅಷ್ಟೇ ನೋಡ್ತಾ ಇರೋಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ನೇರವಾಗಿ ನಾವು ನಮ್ಮ ಗುರುಗಳನ್ನ ನೋಡಿದ್ವಿ, ಅಲ್ಲಿಂದನೇ Reiki ದೀಕ್ಷೆ ಪಡೆದ್ವಿ. ಆ ಒಂದು ಆ ಫೀಲ್ ಇದೆಯಲ್ಲ, ಆ ಒಂದು ಖುಷಿ, ಅವರಲ್ಲಾದಂತಹ ಖುಷಿ, ಸಂತೋಷ, ಅದನ್ನ ಹೇಳೋದಕ್ಕೆ ಅಸಾಧ್ಯ. ಮತ್ತೆ ಆ ಒಂದು ಅವರ ಎಲ್ಲ ನೋವು ಇವತ್ತಿಗೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಯ್ತೇನೋ ಅನ್ನುವಂತಹ ಭಾವ, ಧನ್ಯತಾ ಭಾವ, ಅದರ ಮುಂದೆ ಇನ್ನು ಯಾವುದೇ ಬಹುಮಾನ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಎಲ್ಲ ಒಂದು ನೋವು, ಕಷ್ಟ, ಸಮಸ್ಯೆ ಇದೆಲ್ಲರಿಂದ ಹೊರಗಡೆ ಬರ್ಬೋದು ಅನ್ನುವಂತಹ ಅದ್ಭುತವಾದ ಒಂದು ಮನೋಭಾವ, ಆ ಎಲ್ಲದರ ಸಮ್ಮಿಲನ, ಅದ್ಭುತವಾದ ಶಕ್ತಿ ಒಂದು ಕಡೆ ಇದ್ರೆ, ಈ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಪಡೆಯೋದಿಕ್ಕಿರುವಂತಹ ಎಲ್ಲ ಚೈತನ್ಯಗಳು ಒಂದು ಕಡೆ, ಈ ಎರಡರ ಸಮ್ಮಿಲನ ಅನ್ನೋದು ಅಮೋಘ, ಅದ್ಭುತ. ಅದನ್ನ ಎಂಜಾಯ್ ಮಾಡ್ಬೇಕಷ್ಟೇ, ಅದು ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮವನ್ನ ನಡೆದಿದ್ದು ತುಂಬಾ ಖುಷಿ ಆಯ್ತು ಒಂದು. ಆಮೇಲೆ ಎಲ್ಲ ಇದುವರೆಗೂ ನಾನು ಎಷ್ಟು ಏನೋ ಗೊತ್ತಿಲ್ಲ, ನನಗೆ ಗೊತ್ತಿರೋದನ್ನ ತಿಳಿಸ್ಬೇಕು ಅಂತ ಬಂದವಳು ಅಷ್ಟೇ. ನಾನು ಯಾವತ್ತೂ ನಾನು ಇಲ್ಲಿ Reiki ಮಾಸ್ಟರ್ ಅಂತ ಗುರುತಿಸ್ಕೋಬೇಕು, ನಾನು ಇನ್ನೇನೋ ಮಾಡಬೇಕು, ಆ ಇದು ಯಾವುದೇ ಒಂದು ಮೈಂಡಿಂದ ಬಂದವಳಲ್ಲ. ಅಂತಹ ನನ್ನನ್ನ ನಿಮ್ಮ ಮನೆ ಮಗಳ ರೀತಿ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. ನನ್ನ ಎಲ್ಲ ವಿಡಿಯೋಗಳನ್ನ ಗಮನಿಸುವಂಥದ್ದು, ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡುವಂತಹದ್ದು, ಮತ್ತೆ ಸರಿಸುಮಾರು ಒಂದು ಹತ್ತು ಸಾವಿರ ಜನಗಳ ಮೇಲೆ, ಹತ್ತು ಸಾವಿರ ಜನ ಅಂದ್ರೆ ಹುಡುಗಾಟ ಅಲ್ಲ, ಹತ್ತು ಸಾವಿರ ಜನಗಳ ಮೇಲೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲನ್ನು ಮತ್ತೆ ನನಗೆ ಅಷ್ಟು ಪ್ರೋತ್ಸಾಹವನ್ನು ನೀಡುವಂಥದ್ದು. ನನ್ನ ಎಲ್ಲ ಕಾರ್ಯಕ್ಕೂ ನೀವು ನಿಮ್ಮದಲ್ಲದ ರೀತಿ ಒಂದು ಹುಮ್ಮಸ್ಸನ್ನ ತುಂಬ್ತೀರಾ. ಹೆಂಗೆ ಅಂದ್ರೆ, thanks madam, ನೀವು ಇವಾಗ ಮಾಡಿದ್ರೆ ನಮ್ಗೆ ಎನರ್ಜಿ ಕನೆಕ್ಟ್ ಆಯಿತು. ಮತ್ತೆ ಎಷ್ಟೋ ಜನ ನಿಮ್ಮ ಹೃದಯಾಂತರಾಳದಿಂದ ನನ್ನನ್ನು ಅಮ್ಮ ಅಂತ, ಅಕ್ಕ ಅಂತ ಎಷ್ಟು ಪ್ರೀತಿಯಿಂದ ಕರೀತೀರಾ, ಗುರುಗಳೇ ಅಲ್ವಾ? ಅದು ಇನ್ನು ಯಾರು ಇನ್ನು ಏನನ್ನು ಕೊಟ್ಟು ಕೂಡ ಅದನ್ನ ತೋಗ್ಸೋದಿಕ್ ಸಾಧ್ಯನೇ ಇಲ್ಲ. ಅಷ್ಟು ಪ್ರೀತಿಯನ್ನ ನಿಮ್ಮ ಹೃದಯದಲ್ಲಿ ಇಟ್ಟಿದ್ದೀರಾ. ನಿಮ್ಮ ಮನೆ ಮಗಳು ಅನ್ನೋ ರೀತಿ ನಮ್ಮನ್ನ ಅಷ್ಟು ಖುಷಿಯಿಂದ ತಗೋತಾ ಇದ್ದೀರಾ. ಹಾಗೆ ಒಬ್ಬ ನನ್ನಲ್ಲಿ ಒಬ್ಬ ತಾಯಿಯನ್ನ, ಒಬ್ಬ ಗುರುವನ್ನ, ಒಬ್ಬ ಸಹೋದರಿಯನ್ನ ಹುಡುಕಿದ್ದೀರ. ನಿಮ್ಮ ಎಲ್ಲ ಅದ್ಭುತವಾದ ಹೃದಯಕ್ಕೂ, ಅದ್ಭುತವಾದ ಚೈತನ್ಯಗಳಿಗೆ ಒಂದು ಹೃದಯಪೂರ್ವಕವಾದ ಧನ್ಯವಾದ. ಯಾಕೆಂದ್ರೆ ನನಗೆ ಗೊತ್ತಿರಲಿಲ್ಲ ನನ್ನ ಎಲ್ಲ ಅದ್ಭುತವಾದ ಚೈತನ್ಯಗಳು ನನ್ನನ್ನ ಇಷ್ಟು ಶುದ್ಧ ಮನಸ್ಸಿನಿಂದ ಅದ್ಭುತವಾದ ಸಂಬಂಧದಲ್ಲಿ ಅಮ್ಮ ಅಂತ ಕರಿತೀರಾ ಅಂದ್ರೆ ಅದಕ್ಕಿಂತ ಇನ್ಯಾವ ಪ್ರಶಸ್ತಿ, ಇನ್ಯಾವ ಬಹುಮಾನ ಸಿಗೋದಿಕ್ಕೆ ಸಾಧ್ಯ? ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದ. ಅದನ್ನ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅನ್ಸುತ್ತೆ. ಇದನ್ನ ದಯವಿಟ್ಟು ಅಷ್ಟು ಬರೀ ಮಾತಲ್ಲೇ ಹೇಳುವಂಥದ್ದಲ್ಲ. ಮತ್ತೆ ನಮ್ಮ ಮುಂದಿನ Reiki ದೀಕ್ಷಾ ಕಾರ್ಯಕ್ರಮ ಸೆಪ್ಟೆಂಬರ್ ಒಂದನೇ ತಾರೀಕು.
ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಂಗಳೂರಿನ ಮಲ್ಲೇಶ್ವರಮಲ್ಲಿ ನಡೆಯುವಂತಹ ಶುಕ್ರ ಆಡಿಟೋರಿಯಂ ಅಲ್ಲಿ ನಡೆಯುತ್ತೆ. ಅದರ ಸಂಪೂರ್ಣ ಅದರ ಸಂಪೂರ್ಣ ವಿವರಣೆಯನ್ನ ಈ ಕೆಳಕಂಡ ದೂರವಾಣಿ ಸಂಖ್ಯೆಗೆ ಕರೆಯನ್ನ ಮಾಡಿ. ನೀವು ಯಾವ ದಿನ Reiki ನೇರ they Reiki ದೀಕ್ಷಾ ಕಾರ್ಯಕ್ರಮ ಇದೆಯೋ ಅದಕ್ಕಿಂತ ಮುಂಚೂಣಿಯಾಗಿ ದಯವಿಟ್ಟು ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳುವಂತಹ ಕೆಲಸವನ್ನ ಮಾಡಿ. ಈ ಕೆಳಕಂಡಂತಹ ದೂರವಾಣಿ ಸಂಖ್ಯೆ six three six three double two five zero six nine ಈ ನಂಬರಿಗೆ ಕರೆಯನ್ನ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳುವಂಥದ್ದು ಮಾಡಿ. ನನ್ನ ನಿಮ್ಮ ನೇರ ಭೇಟಿ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಂಗಳೂರಿನ ಹೃದಯ ಭಾಗವಾದಂತಹ ಮಲ್ಲೇಶ್ವರಮಲ್ಲಿ ಇರುವಂತಹ ಶುಕ್ರ ಆಡಿಟೋರಿಯಮಲ್ಲಿ ನಿಮ್ಮ ಹೆಸರನ್ನ ಹಿಂದೆ ನೋಂದಾಯಿಸಿಕೊಳ್ಳುವಂತಹ ಕಾರ್ಯವನ್ನು ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಪ್ರತಿಯೊಂದು ಮನೆಯಲ್ಲೂ ಕೂಡ Reiki ವಿದ್ಯಾರ್ಥಿಗಳು ಜನ್ಮ ತಾಳಲಿ. ನೀವೆಲ್ಲರೂ ಕೂಡ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಾಗಿ ಹೊರಹೊಮ್ಮುವಂತಾಗಲಿ. Reiki ರಕ್ಷತಿ ರಕ್ಷಿತಃ. ನನ್ನ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು. ಧನ್ಯವಾದಗಳು sir. Thank you.
Thank you, thank you.